ರಾಜ್ಯದಲ್ಲಿನ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಬೀಳುತ್ತಾ? ಹೈಕಮಾಂಡ್ ಜೊತೆ ಮತ್ತೆ ಡಿಕೆಶಿ ಚರ್ಚೆ ಫಿಕ್ಸ್. ರಾಜ್ಯದಲ್ಲಿನ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಬೀಳುವಂತಹ ಸಮಯ ಹತ್ತಿರವಾಯ್ತ. ಹೈಕಮಾಂಡ್ ಜೊತೆ ಮತ್ತೆ dk shivakumar ಚರ್ಚೆ ಮಾಡುವುದು ಫಿಕ್ಸ್. ದೆಹಲಿಗೆ ಹೊರಟಿರುವಂತಹ ಡಿಸಿಎಂ dk shivakumar Kempegowda ಏರ್ಪೋರ್ಟ್ನಿಂದ ದೆಹಲಿಗೆ ತಮ್ಮ ಪಯಣವನ್ನ ಬೆಳೆಸ್ತಾ ಇದ್ದಾರೆ. ಭಾರೀ ಕುತೂಹಲವನ್ನ ಮೂಡಿಸ್ತಾ ಇದೆ dk shivakumar ಅವರ ದೆಹಲಿ ಪ್ರವಾಸ. ರಾಹುಲ್ ಗಾಂಧಿ ಭೇಟಿಗೆ ತೆರಳುತ್ತಾ ಇರುವಂತಹ dk shivakumar power sharing ವಿಚಾರವಾಗಿ ಚರ್ಚೆ ನಡೆಸುವ ಪ್ಲಾನ್ಗಳು. ಮತ್ತೊಂದು ಕಡೆ ಬಿಹಾರ ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗುವ ಮುನ್ನೆ ಮುನ್ನ ಭೇಟಿಯಾಗ್ತಾ ಇದ್ದಾರೆ. ಪವರ್ ಶೇರಿಂಗ್ ಬಗ್ಗೆ ಮಾತುಕತೆ ನಡೆಸುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಒಪ್ಪಂದದಂತೆ ಸಿಎಂ ಸ್ಥಾನವನ್ನ ಕೊಡಿಸಿ ಅಂತ ಹೇಳಿ ಪಟ್ಟು ಹಿಡಿಯುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ನವೆಂಬರ್ ಕ್ರಾಂತಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಗದ್ದಲ ಗಲಾಟೆ ಮಾತ್ರ ಜೋರಾಗಿಯೇ ನಡೀತಾ ಇದೆ. D C M D K Shivakumar ಇವತ್ತು ದೆಹಲಿಗೆ ಹೊರಟಿದ್ದಾರೆ. ಸೊ ಕುತೂಹಲ ಸಾಕಷ್ಟು ಹೆಚ್ಚಾಗ್ತಾ ಇದೆ, ಡಬಲ್ ಆಗಿದೆ ಈ ಕುತೂಹಲ ಮತ್ತಷ್ಟು ಹೆಚ್ಚಿಸ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಬೇಕಾಗಿತ್ತು, ಆದ್ರೆ ಅವರು ದೆಹಲಿ ಪ್ರವಾಸವನ್ನ ಮೊಟಕುಗೊಳಿಸಿದ್ರು. ಅವರ ಬೆನ್ನಲ್ಲೇ ಈಗ ಡಿ ಕೆ she Delhi ಪ್ರಯಾಣ ಬೆಳೆಸಿರೋದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಬೇಕಾಯ್ತು, ಆದ್ರೆ ಅದನ್ನ ಮೊಟಕುಗೊಳಿಸಿದ್ರು. ಈಗ dk shivakumar ಇವತ್ತು ಪ್ರಯಾಣ ಬೆಳೆಸ್ತಾ ಇರುವುದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾಕೆ ಭೇಟಿ ಕೊಡ್ತಾ ಇದ್ದಾರೆ? ರಾಹುಲ್ ಗಾಂಧಿ ಅವರು ಏನಾದ್ರೂ ಭೇಟಿಯಾಗುವ ಸಾಧ್ಯತೆ ಇದೆಯಾ? ಸಮಯ ನಿಗದಿಯಾಗಿದ್ಯಾ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, ಇವತ್ತು ಸಂಜೆ Congress ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷ dk shivakumar ಅವರು ದೆಹಲಿಗೆ ತೆರಳಿರುವಂತದ್ದು. ಈಗಾಗಲೇ ದೆಹಲಿ ಬಿಟ್ಟಿರುವಂತಹ dk shivakumar ಸಂಜೆ ಐದೂವರೆಗೆ ಬೆಂಗಳೂರನ್ನ ತಲುಪ ದೆಹಲಿಯನ್ನ ತಲುಪ್ತಾರೆ. ತದ ಬಳಿಕ ಮೊದಲನೇದಾಗಿ ಕಾನೂನು ಕಾವೇರಿ ಮಹದಾಯಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ವಕೀಲರನ್ನ ಭೇಟಿ ಮಾಡ್ತಾರೆ. ತದ ಬಳಿಕ ಏಳು ಗಂಟೆಯ ಬಳಿಕ Congress ಹೈಕಮಾಂಡ್ ಮಟ್ಟದಲ್ಲಿರುವಂತಹ ಸುರ್ಜೇವಾಲಾ, ವೇಣುಗೋಪಾಲ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಮೂವರನ್ನು ಕೂಡ ಭೇಟಿ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನ dk shivakumar ಅವರು ಮಾಡ್ಕೊಂಡಿರುವಂತದ್ದು. ನವೆಂಬರ್ ತಿಂಗಳಲ್ಲಿ ನನಗೆ ಅಧಿಕಾರ ಸಿಗಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಲೆಕ್ಕಾಚಾರಗಳನ್ನ ಹಾಕೊಂಡು dk shivakumar ಕಳೆದ ಆರೇಳು ತಿಂಗಳಿಂದಲೂ ಕೂಡ Congress ಹೈಕಮಾಂಡ್ ಸಂಪರ್ಕದಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಆದ ಬಳಿಕ ಫಿಫ್ಟಿ ಫಿಫ್ಟಿ ಫಾರ್ಮುಲಾದ ಅಡಿಯಲ್ಲಿ ಮುಖ್ಯಮಂತ್ರಿ ಕುರ್ಚಿಯನ್ನ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಿದ್ರು. ಹೀಗಾಗಿ siddaramaiah ಅವರು ಮುಖ್ಯಮಂತ್ರಿ ಆಗಿ ಇದೇ ತಿಂಗಳ ಇಪ್ಪತ್ತೊಂದಕ್ಕೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ತಿರೋದ್ರಿಂದ ನನಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಮನವಿಯನ್ನ dk shivakumar ಅವರು Congress ಹೈಕಮಾಂಡ್ ಮುಂದೆ ಇಡೋದಕ್ಕೆ ಮುಂದಾಗಿರುವಂತದ್ದು. ಹೀಗಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರಿಗೆ ನೀವು ಈ ವಿಚಾರಗಳನ್ನ ಹೇಳ್ಬೇಕು. ನಾನು ಕೂಡ ಪಕ್ಷವನ್ನ ಕಟ್ಟಿದ್ದೀನಿ, ಪಕ್ಷಕ್ಕಾಗಿ ತ್ಯಾಗ ಮಾಡಿದ್ದೀನಿ, ಪಕ್ಷಕ್ಕಾಗಿ ಜೈಲ್ಗೆ ಹೋಗ್ಬೇಕಾಗಿರುವಂತ ಒಂದು ಅನಿವಾರ್ಯ ಪರಿಸ್ಥಿತಿನೂ ಕೂಡ ನನ್ನ ಮುಂದೆ ಬಂದಿತ್ತು. ಅದೆಲ್ಲವನ್ನೂ ಕೂಡ ಮಾಡಿ ತದ ಬಳಿಕ ನಾನು ಸರ್ಕಾರವನ್ನ ತಂದಿದ್ದೀನಿ. ಹೀಗಾಗಿ ಇದೇ ಅವಧಿಯಲ್ಲಿ ನಾನು ಕೂಡ ಸಿಎಂ ಆಗ್ಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಮಾಡೋದಕ್ಕೆ ಉಪಮುಖ್ಯಮಂತ್ರಿ dk shivakumar ಅವರು ಮುಂದಾಗಿರುವಂತದ್ದು. ಆದ್ರೆ ಈ ನಡುವೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಅದಾದ ಬಳಿಕ siddaramaiah ಅವರ siddaramaiah ಅವರ ಬೆಂಬಲಿಗರು ಕೂಡ ಒಂದಷ್ಟು ಜನ ದೆಹಲಿಗೆ ಹೋಗೋದಕ್ಕೆ ಪ್ಲಾನ್ಗಳನ್ನ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆ ನವೆಂಬರ್ ತಿಂಗಳಲ್ಲಿ ದೆಹಲಿ congress ರಾಜಕಾರಣ, ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದಾವೆ. ಇದಾದ ಬಳಿಕ dk shivakumar ಅವರು ಇವತ್ತು ನಾಳೆ ಎರಡು ದಿನವೂ ಕೂಡ ದೆಹಲಿಯಲ್ಲೇ ಬಿಡುಬಿಡುವಂತಹ ಒಂದು ಸಾಧ್ಯತೆ ಇದೆ. ತದ ಬಳಿಕ siddaramaiah ಅವರು ಹದಿನೈದನೇ ತಾರೀಕು ದೆಹಲಿಗೆ ಹೋಗ್ತಿರೋದ್ರಿಂದ ಬಹುತೇಕ ಇವತ್ತು Congress ಹೈಕಮಾಂಡ್ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ, ತದ ಬಳಿಕ ಹದಿನೈದನೇ ತಾರೀಕು siddaramaiah ಅವರು ಹೈಕಮಾಂಡ್ ಅನ್ನ ಭೇಟಿ ಮಾಡಿದಾಗ ಆಗ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಮುಂದಿನ ರಾಜ್ಯ Congress ನ ರಾಜಕೀಯ ಬೆಳವಣಿಗೆಗಳು ಕೂಡ ಗೊತ್ತಾಗ್ತವೆ. ರಮ್ಯಾ,
ಕಳೆದ ವಾರವಷ್ಟೇ ದೆಹಲಿಗೆ ಅವರು ಪ್ರಯಾಣವನ್ನ ಬೆಳೆಸಿದ್ರು, ಬರಿಗೈಯಲ್ಲಿ ವಾಪಸ್ ಬಂದಿದ್ರು. ಯಾಕೆಂದ್ರೆ ಯತೀಂದ್ರ Siddaramaiah ನವರು ಒಂದು ಹೇಳಿಕೆ ಕೊಟ್ಟಿದ್ರು, ಉತ್ತರಾಧಿಕಾರಿ ಯಾರು ಅಂತ ಹೇಳಿ. ಆ ತಕ್ಷಣವೇ ಅವರು ದೆಹಲಿಗೆ ಹೊರಟಿದ್ರು, ಬರಿಗೈಲಿ ವಾಪಸ್ ಬಂದಿದ್ರು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗಾದ್ರೂ ಸಿಗ್ತಾರಾ? ನಾಳೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಅಂತ?
ಇಲ್ಲ, ಈ ವಿಚಾರ ಪದೇ ಪದೇ ಕೆಪಿಸಿಸಿ ಅಧ್ಯಕ್ಷ dk shivakumar ಅವರು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. dk shivakumar ಅವರಿಗೆ ಒಂದು ತಮ್ಮ ಖಾಸಗಿ ಆಗಿರುವಂತಹ ಹಲವು ಪ್ರಕರಣಗಳು ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆಯಲ್ಲಿದ್ದಾವೆ. ಅದಕ್ಕಾಗಿ ಅವರು ಪದೇ ಪದೇ ವಕೀಲರನ್ನ ಭೇಟಿ ಮಾಡೋದಕ್ಕೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಮತ್ತೊಂದು, ಸರ್ಕಾರದ ಮಟ್ಟದಲ್ಲಿ ಜಲಸಂಪನ್ಮೂಲ ಇಲಾಖೆ ಕೊಟ್ಟಿರೋದ್ರಿಂದ ಜಲಸಂಪನ್ಮೂಲ ಇಲಾಖೆ ಅಡಿಯಲ್ಲಿ ಬರುವಂತಹ ಮೇಕೆದಾಯಿ ಪ್ರಕರಣ ಆಗಿರ್ಬೋದು, ಅದೇ ರೀತಿ ಕಾವೇರಿ ಪ್ರಕರಣ ಆಗಿರ್ಬೋದು, ಕಳಸಾ ಬಂಡೂರಿ ಆಗಿರ್ಬೋದು, ಹಲವು ಪ್ರಕರಣಗಳು ಸುಪ್ರೀಂ ಕೋರ್ಟ್ ಅಲ್ಲಿ ಆ ವಾರಕ್ ವಾರಕ್ಕೊಮ್ಮೆ ವಿಚಾರಣೆಗೆ ಬರ್ತಿರೋದ್ರಿಂದ ಸಹಜವಾಗಿ ಜಲಸಂಪನ್ಮೂಲ ಸಚಿವರಾಗಿ ವಕೀಲರಿಗೆ ಹೋಗಿ ಮಾಹಿತಿ ಕೊಡಬೇಕಾಗಿರುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಇದೆ. ಈ ನಡುವೆ ದೆಹಲಿಗೆ ಹೋದಾಗ್ಲೆಲ್ಲವೂ ಕೂಡ Congress ಹೈಕಮಾಂಡ್ ಬಳಿ ಇರುವಂತಹ ಯಾವ ನಾಯಕರು ಸಿಗ್ತಾರೋ ಆ ನಾಯಕರನ್ನ ಭೇಟಿ ಮಾಡ್ತಾ ಇರುವಂತದ್ದು ನಿಜ. ಹಾಗಂದ ಮಾತ್ರಕ್ಕೆ dk shivakumar ಹೋಗ ಹೋದ ತಕ್ಷಣ ಯಾರು ಸಿಗ್ಲಿಲ್ಲ, ವಾಪಸ್ ಬಂದ್ರು ಅಂತ ಆ ವಾಪಸ್ ಬಂದ್ರು ಅಂತಲ್ಲ. ಯಾಕಂತ ಹೇಳಿದ್ರೆ ಈಗ ಬಿಹಾರ ಚುನಾವಣೆಯಲ್ಲಿ ಆ Congress ಹೈಕಮಾಂಡ್ ಮಟ್ಟದಲ್ಲಿರುವಂತಹ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಅವರಾಗಿರ್ಬೋದು, ಮೂವರು ಕೂಡ ಬಹಳಷ್ಟು ಬ್ಯುಸಿ ಆಗಿರೋದ್ರಿಂದ ರಾಹುಲ್ ಗಾ ರಾಹುಲ್ ಗಾಂಧಿ ಅವರ ಭೇಟಿಗೆ ಕಳೆದ ವಾರ ಸಮಯವನ್ನ ಕೇಳಿದ್ದು ನಿಜ. ಆದ್ರೆ ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಬಿಜಿ ಆಗಿದ್ದರಿಂದ ಆಗ ಸಮಯ ಸಿಕ್ಕಿರಲಿಲ್ಲ.
ಓಕೆ.
ಇವತ್ತು ಕೂಡ ರಾಹುಲ್ ಗಾಂಧಿ ಅವರ ಸಮಯ ಕೇಳಿಲ್ಲ. ಸುರ್ಜೇವಾಲಾ, ವೇಣುಗೋಪಾಲ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ರಾಜ್ಯದಲ್ಲಿ ಏನ್ ಚರ್ಚೆ ಆಗ್ತಿದೆ ಅನ್ನುವಂಥದ್ದು, ಜೊತೆಗೆ ನವೆಂಬರ್ ಇಪ್ಪತ್ತೊಂದರ ಬಳಿಕ ನನಗೆ ಯಾವಾಗ ಅಧಿಕಾರ ಕೊಡಿಸ್ತೀರಾ, ಈ ಬೇಡಿಕೆಯನ್ನ ಇಡುವಂತಹ ಸಾಧ್ಯತೆಗಳಿದಾವೆ ರಮ್ಯಾ.